ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಜ್ಯೋತಿನಗರದ ಶಾಸಕ H.C. ಬಾಲಕೃಷ್ಣರವರ ಕಚೇರಿಯಲ್ಲಿ ದಿನಾಂಕ 27/7/2025ರಿಂದ 15 ದಿನಗಳ ಕಾಲ ಹೃದಯ ತಪಾಸಣಾ ಶಿಬಿರವನ್ನು ನಡೆಸಲಾಗುವುದು. ನಂತರ ಕುದೂರಿನಲ್ಲಿ ಹೃದಯ ತಪಾಸಣಾ ಶಿಬಿರವನ್ನು ನಡೆಸಲಾಗುವುದು. ಸಾರ್ವಜನಿಕರು ನೋಂದಣಿ ಮಾಡಿಸಿ ಹೃದಯ ತಪಾಸಣೆ ಮಾಡಿಸಬೇಕೆಂದು ಶಾಸಕ H.C. ಬಾಲಕೃಷ್ಣರವರು ತಿಳಿಸಿದರು.
ಇತ್ತೀಚಿನ ದಿವಸಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಏನೋ ಒಂದು ಅವಾಗ ಕರೋನಾ ಬಂದಾಗ ನಾವು ಇದು ತಗೊಂಡ್ವಲ್ಲ ಲಸಿಕೆ, ಆ ಲಸಿಕೆಯಿಂದ ಹಾರ್ಟ್ ಅಟ್ಯಾಕ್ ಆಯ್ತಾ ಇದೆ ಅಂತೇಳಿ ಎಲ್ರಿಗೂ ಕೂಡ ಅಪಪ್ರಚಾರ. ಅದು ಲಸಿಕೆಯಿಂದ, ಲಸಿಕೆ ಎಷ್ಟು ಜನ ತಗೊಂಡವ್ರೆ, ಎಷ್ಟು ಜನ ತಗೊಂಡು ಎಲ್ರಿಗೂ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಗಾಬರಿ ನಮ್ಮ ಜನಕ್ಕೆ, ಲಸಿಕೆ ತಗೊಂಡಿದ್ವಿ ಅದಕ್ಕೆ ಹೆಚ್ಚು ಕಡಿಮೆ. ಲಸಿಕೆಯಿಂದ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಈಗಾಗಲೇ ಆರೋಗ್ಯ ಇಲಾಖೆ ದೃಢಪಡಿಸೈತೆ. ದಯಮಾಡಿ ಯಾರು ಗಾಬರಿ ಆಗೋದು ಬೇಡ. 27ನೇ ತಾರೀಕು ಭಾನುವಾರ ಉಚಿತವಾಗಿ ಹೃದಯವನ್ನ ತಪಾಸಣೆ ಮಾಡೋದಕ್ಕೆ ಮಾಗಡಿನಲ್ಲಿ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇಡೀ ಕ್ಷೇತ್ರಾದ್ಯಂತ ಯಾರಾದ್ರೂ ಕೂಡ ನಿಮ್ಮ ಹಾರ್ಟ್ ಅನ್ನ ತಪಾಸಣೆ ಮಾಡಿಸ್ಕೋಬೇಕು ಅಂತಂದ್ರೆ ಅದನ್ನ 27ನೇ ತಾರೀಕಿಂದ ಚಾಲನೆ ಕೊಡ್ತಾ ಇದ್ದೇವೆ. 27ನೇ ತಾರೀಕಿನಿಂದ ಒಂದು ವಾರಗಳ ಕಾಲ ಅಥವಾ 10 ದಿವಸಗಳ ಕಾಲ ಮಾಗಡಿನಲ್ಲಿ ಮಾಡ್ತೀವಿ. ಅದಾದ ನಂತರ ಕುದೂರಿನಲ್ಲಿ ನಾವು ಅದನ್ನ ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ MS Ramaiah hospital ಅವರು ನಮಗೆ ಸಹಕಾರವನ್ನ ಕೊಡ್ತಿದ್ದಾರೆ. ಯಾರಾದ್ರೂ ಕೂಡ ನೀವು ಬರಬೇಕು ಅಂದ್ರೆ ಮೊದಲೇ ನೋಂದಣಿ ಮಾಡ್ಕೋಬೇಕು. ನಿಮ್ಮ ಆರೋಗ್ಯವನ್ನ, ನಿಮ್ಮ ಹೆಲ್ತ್ ಅನ್ನ ಚೆಕ್ ಮಾಡಿಸ್ಕೋಬೇಕು ಅಂತಂದ್ರೆ ಒಂದು ದಿವಸಕ್ಕೆ ಎಷ್ಟು ಕೆಂಚೆಗೌಡ್ರೆ? 100 ಜನ, 100 ಜನ ಒಂದು ದಿವಸಕ್ಕೆ ಎಕೋ ಮಾಡಿಸ್ತೀವಿ. ಎಕೋ ಮತ್ತೆ ಹೃದಯ ತಪಾಸಣೆಯನ್ನ ಮಾಡಿಸ್ತೀವಿ 100 ಜನಕ್ಕೆ. ಅದಕ್ಕೆ ಯಾರ್ಯಾರು ನೀವು ನೋಂದಣಿ ಮಾಡ್ಕೊಂತೀರಾ ಆ 100 ಜನಕ್ಕೆ ಮಾತ್ರ ನಾವಲ್ಲಿ ಅವಕಾಶ ಮಾಡ್ಕೊಡ್ತೀವಿ. ಪ್ರತಿ ದಿವಸ ಇರ್ತದೆ, ಒಂದ್ ದಿವಸ ಒಬ್ಬರಿಗೆ, ಇನ್ನೊಂದ್ಸ ಇನ್ನೊಬ್ರಿಗೆ. ಸಂಪೂರ್ಣವಾಗಿ ನೀವು ನೋಂದಣಿ ಮಾಡ್ಕೊಳ್ತಕ್ಕಂಥಕ್ಕೆ ನನಗಾಗಲೇ ಹೇಳಿದ್ದೀನಿ, ಫೋನ್ ನಂಬರ್ಗಳು ಕೊಡಿ, ಇದನ್ನ ಹಾಕಿ ಅಂತೆಲ್ಲ ಹೇಳಿದ್ದೀನಿ ನಾನು. ದಯಮಾಡಿ ಯಾರು ಗಾಬರಿ ಆಗಬೇಡಿ. ಹೃದಯಕ್ಕೆ ಸಂಬಂಧಪಟ್ಟಂತ ಏನೋ ತೊಂದರೆ ಆಗ್ಬಿಡೈತಪ್ಪ, ಏನಾಗ್ಬಿಟ್ಟೈತಪ್ಪ, ಏನೋ ಗಾಬರಿ. ಹೃದಯ ಹೆಚ್ಚು ಕಡಿಮೆ ಆಗೋದು ಗಾಬರಿ ಆದಾಗ ಮಾತ್ರ. ನಾವು ಗಾಬರಿ ಆದ್ರೆ, ಗಾಬರಿ ಆಗದೆ ಇದ್ರೆ ಏನು ಹೆಚ್ಚು ಕಡಿಮೆ ಆಗಲ್ಲ ಹೃದಯ. ಅದರಿಂದ ದಯಮಾಡಿ ಆ ಹೃದಯದ ತಪಾಸಣೆಯನ್ನ 27ನೇ ತಾರೀಕಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ನಮ್ಮ ಮಾಗಡಿ ಪಟ್ಟಣದಲ್ಲಿ. ಅದರ ಪ್ರಯೋಜನವನ್ನ ಈ ಭಾಗದ ಜನ ಪಡ್ಕೋಬೇಕು. ಅದ ನಂತರ ನಾವು ಅದನ್ನ ಕುದೂರಿನಲ್ಲಿ ಕೂಡ ಒಂದು 10 ದಿವಸ ಕ್ಯಾಂಪ್ ಅನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹೀಗೆ ನಿರಂತರವಾಗಿ ನನ್ನನ್ನ 5ನೇ ಬಾರಿ ಶಾಸಕನಾಗಿ ನೀವೆಲ್ಲ ಆಯ್ಕೆ ಮಾಡಿದ್ದೀರಾ. ನಿಮ್ಮ ಋಣ ತೀರಿಸ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ.
ಬರೀ ಒಂದೇ ವಿಚಾರದಲ್ಲ, ಬರೀ ಆರೋಗ್ಯನೇ ಅಲ್ಲ, ಜಮೀನ್ ವಿಚಾರ ಇರ್ಬೋದು, ನಿಮ್ ಸಮಸ್ಯೆಗಳಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಯಾವಾಗಲೂ ಕೂಡ ಬಾಲಕೃಷ್ಣ ನಿಮ್ ಜೊತೆಗಿರ್ತಾನೆ. ದಯಮಾಡಿ ನಾನೊಬ್ಬನೇ ಅಲ್ಲ, ನಮ್ಮ ತಂಡ, ನಮ್ಮ ಎಲ್ಲ ನಾಯಕರುಗಳು, ಮುಖಂಡರುಗಳು ಎಲ್ಲರೂ ಕೂಡ ನಿಮ್ ಜೊತೆಗಿರ್ತೇವೆ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ, ನಿಮ್ ಜೊತೆ ಸದಾ ನಾವಿರ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸೈಟನ್ನ ನಿರ್ಗತಿಕರಿಗೆ ಇರೋರ್ಗೆ ಮಾತ್ರ ಕೊಡಲ್ಲ. ಅಣ್ಣಂಗೊಂದು ಕೊಡು, ನಮ್ಮ ಮಾವನ್ಗೊಂದು ಕೊಡು, ನನ್ನ ತಂಗಿಗೊಂದು ಕೊಡು ಅಂದ್ರೆ ಕೊಡೋದಿಲ್ಲ. ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆ ಅವ್ರಿಗೆ ಸೈಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸರ್ಕಾರಿ ಜಾಗಗಳನ್ನ ಗುರುತಿಸ್ತಾ ಇದ್ದೀವಿ. ಈಗಾಗಲೇ ಒಂದು 50 ಎಕರೆಯಷ್ಟು ಜಾಗವನ್ನ ನಮ್ಮ ಕಂದಾಯ ಇಲಾಖೆಯವರು ಗುರುತಿಸಿ ನಮ್ಗಾಗಲೇ ಪಾಣಿ ಮಾಡಿಕೊಟ್ಟವ್ರೆ ಎಲ್ಲ ವಿವಿಧ ಕಡೆ. ಇಲ್ಲೂ ಕೂಡ ಗುರ್ಸಕ್ಕೆ ಹೇಳಿದೀನಿ. ಇಲ್ಲೆಲ್ಲ 100 ಎಕರೆ ಇದೆ ಅಂತ ಹೇಳ್ತಾನೆ ಅವ್ರೆ, ಯಾರು ಕರ್ಕೊಂಡೋಗಿ ತೋರ್ತಿಲ್ಲ. ಎಲ್ಲಿ ಎಲ್ಲಿ ಒಂದ್ 20 ಎಕರೆ ಕೊಡ್ರ ಮರ, ಇಲ್ಲಿ ಈ ಪಂಚಾಯತ್ ಬಡವ್ರಿಗೆಲ್ಲ ಅವನನ್ನು ಕೊಡೋಣ. ಯಾರಿಗೆ ಸೂರಿಲ್ಲ ಅವ್ರಿಗೆ, ನನ್ನ ಲೀಡರ್ ಇವನು ನನ್ನ ಹಿಂದೆ ಓಡಾಡ್ತಾನೆ, ನಂಗೆ ಇವನ್ಗೊಂದು ಕೊಡು ಅನ್ನೋದು ಅವೆಲ್ಲ ಕೊಡೋದಿಲ್ಲ. ನಿಷ್ಠೂರ ಆದ್ರೂ ಚಿಂತೆ ಇಲ್ಲ, ಬೈದ್ರೂ ಚಿಂತೆ ಇಲ್ಲ, ಬಾಲಕೃಷ್ಣನ್ಗೆ ಶಾಪ ಹಾಕಿದ್ರೂ ಚಿಂತೆ ಇಲ್ಲ. ಯಾರಿಗೆ ನಿಜವಾಗ್ಲೂ ಅರ್ಹತೆ ಐತೆ, ಯಾರಿಗೆ ಅವಶ್ಯಕತೆ ಐತೆ ಅಂತವ್ರಿಗೇನೆ ಸೂರ್ ಕೊಡ್ತಕ್ಕಂಥ ಕೆಲಸ ನಮ್ಗೆ ಈಗಾಗಲೇ DK Suresh ಅವರು ಆದೇಶ ಕೊಟ್ಟಿದ್ದಾರೆ. 100 ಎಕರೆ ಜಾಗವನ್ನ ಇನ್ನ 3 ತಿಂಗಳಲ್ಲಿ ಗುರುತಿಸಿ ಇಡೀ ತಾಲೂಕಲ್ಲಿ 100 ಎಕರೆ ಜಾಗದಲ್ಲಿ ಎಲ್ರಿಗೂ ಕೂಡ ಇಲ್ಲದೆ ಇರ್ತಕ್ಕಂಥವ್ರಿಗೆ ಕೊಡಬೇಕು ಅಂತ ಹೇಳಿ ನಮ್ಗೆ ಸೂಚನೆ ಕೊಟ್ಟವ್ರೆ DK Suresh ಅವರು. ಅದರಂತೆ ಆ ಕೆಲಸನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಲ್ಲದೆ ಈಗ ಕಂದಾಯ ಗ್ರಾಮ ಮಾಡ್ತಾ ಇದೀವಿ. ಈಗ ನಿಮ್ಗೆ ಗೊತ್ತಿರಬೇಕು, ಈ ಉಪಗ್ರಾಮಗಳು ಯಾವ್ಯಾವಕ್ಕೆ ನೀವು ಬೇರೆ ಈ ಬಾಚನಟ್ಟಿ ಬಿಟ್ಟು ಅಕ್ಕಪಕ್ಕ ಎಲ್ಲ ಕಟ್ಕೊಂಡ್ಬಿಟ್ಟಿರ್ತಿರಲ್ಲ, ಇಲ್ಲಿ ಇಲ್ಲೂ ಇರ್ಬೋದು ಎಷ್ಟವ ಪೋಲೋಹಳ್ಳಿ, ಅದನ್ನು ಮಾಡ್ಬೇಕು. ಬಟ್ 16 ಗ್ರಾಮಗಳನ್ನ ಗುರುತಿಸಿದೀವಿ. ನಿಮ್ಗೆ ಯಾರಿಗೂ ಕೂಡ ಬಿ ಖಾತಾ ಸಿಗ್ತಾ ಇಲ್ಲ, ಎ ಖಾತಾ ಸಿಗ್ತಾ ಇಲ್ಲ. ನೀವಿರೋ ಮನೆಗಳಿಗೆ ನೀವು ಯಜಮಾನ್ರು ಇನ್ನೂ ಆಗಿಲ್ಲ, ಅದಕ್ಕೆ ಆ ಯಜಮಾನಿಕೆಯನ್ನ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಎಲ್ಲ ಸರ್ವೆ ಮಾಡಿಸ್ತಾ ಇದ್ದೇವೆ. ಪ್ರತಿಯೊಂದು ಸರ್ವೇಯರ್ಸ್ ಕೂಡ ಬಂದು ಎಲ್ಲ ಯಾವ್ಯಾವ ಗ್ರಾಮಗಳನ್ನ ಬಿಟ್ಟೋಗಿದ್ದಾವೆ ಅವೆಲ್ಲನೂ ಕೂಡ ಮಾಡ್ತೇವೆ. ಅದಾದ ನಂತರ ಈ ಬಾಚನಟ್ಟಿ ಪಕ್ಕದಲ್ಲಿ ಕಟ್ಕೊಂಡು ಹೋಗೋರಲ್ಲ ಮುಂದಕ್ಕೆ ಗ್ರಾಮ ಠಾಣಾ ಎಕ್ಸ್ಟೆನ್ಷನ್ ಅದು, ಅದನ್ನ ಆಮೇಲೆ ಮಾಡ್ತೀವಿ ದಾಖಲೆ. ಬಾಚನಟ್ಟಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದು ಅದಲ್ಲದೆ ಹೊರಗಡೆ ಹೋಯ್ತೀವಿ, ಹೊರಗಡೆ ಕಟ್ಕೊಂಡವ್ರಲ್ಲ ಅಕ್ಕಪಕ್ಕದಲ್ಲಿ, ಅವ್ರಿಗೂ ಕೂಡ ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಲ್ಯಾಂಡ್ ರ್ಯಾಂಕ್ ಕಮಿಟಿನಲ್ಲಿ ಯಾರ್ಯಾರು ಉತ್ಕೊಂಡಿದ್ದೀರಾ ಅವ್ರಿಗೂ ಕೊಡ್ತೀವಿ, ಉತ್ಕೊಂಡಿಲ್ದೇ ಇರೋರು ಕೊಡೋದಿಲ್ಲ. ಇಲ್ಲೆಲ್ಲ ಸ್ವಲ್ಪ ಬೆಂಗಳೂರವ್ರ ಅವಳಿ ಜಾಸ್ತಿ ಆಗ್ಬಿಡುತ್ತೆ. ಆ 18 ಕಿಲೋಮೀಟರ್ ಬೇರೆ ಬಂದ್ಬಿಟ್ಟದೆ, ಇದು ಬೇರೆ ನೋಡೋಣ. ಅದಕ್ಕೆ ನಾವು ಅದನ್ನ ವಿಶೇಷವಾಗಿ ಗಮನ ಹರಿಸ್ಬೇಕು. ನೋಡೋಣ, ನಮ್ಮ ನಾಯಕರಿಗೆ ಏನಾರ ಒಂದು ಒಳ್ಳೆ ಅವಕಾಶ ಸಿಕ್ಕಿದಾಗ ಇವೆಲ್ಲ ಸಮಸ್ಯೆನ ಬಗೆಹರಿಸ್ತೀವಿ ಅಂತಕ್ಕಂಥದ್ದೇನು.
ಸ್ಮಶಾನ ಜಾಗಗಳಿಗೆ ನೀವು ಆದ್ಯತೆ ಕೊಡಿ. ಲೋಕಲ್ ಲೀಡರ್ಗಳು ಹೊಲ ಉಳದ್ ಬಿಟ್ಬಿಟ್ರೆ ನಾವೆಲ್ಲ ಕಾಂಪೌಂಡ್ ಹಾಕ್ಸಕ್ ಆದೇಶ ಕೊಟ್ಟಿದ್ದೀನಿ ಈಗಾಗಲೇ. ಮೊದಲು ತಂತಿ ಬೇಲಿ ಹಾಕ್ಬಿಡಿ ಅಂತ ಹೇಳಿದೀನಿ. ಅದಲ್ದೇ ಆಮೇಲೆ ಬರ್ನಿಂಗ್ ಯೂನಿಟ್ ಅನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಅದನ್ನು ಕೂಡ 20 ಲಕ್ಷ ವೆಚ್ಚದಲ್ಲಿ ಅದನ್ನು ತಯಾರು ಮಾಡಿದ್ದೀವಿ. ಈಗಾಗಲೇ ಸುಮಾರು ಒಂದು 25ರಿಂದ 30 ನಮ್ಮ ತಾಲೂಕಿನಲ್ಲಿ ಆ ಹೆಣಗಳನ್ನ ಸುಡ್ತಕ್ಕಂಥ ಯೂನಿಟ್ಗಳನ್ನು ಕೂಡ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ಹೇಳಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.